ಎಲ್ಲರಿಗೂ ನಮಸ್ಕಾರ ರೀ. ಸರ್ವಿಂಗ್ ಬೌಲ್ ಒಳಗೆ ನೀವು ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗತೈತಿ ಇದೊಂದು ರೈಸ್ ಐಟಮ್ ಐತಿ ಅಂತೇಳಿ. ಇದಕ್ಕೆ ನೀವು ಒಗ್ಗರಣೆ ಅನ್ನ ಅಂತೀರೋ, ಟೊಮೆಟೊ ರೈಸ್ ಅಂತೀರೋ, ಅಥವಾ ಫ್ರೈಡ್ ರೈಸ್ ಅಂತೀರೋ, ಏನಾರ ಅನ್ರಿ, ಒಟ್ಟು ಈ ರೀತಿ ಮಾಡ್ಕೊಂಡು ತಿನ್ನೋದು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ಇದು ಭಾಳ ಸ್ಪೆಷಲ್ ರೆಸಿಪಿ ಐತಿ. ಸುಲಭವಾಗಿ ಕೇವಲ 5ರಿಂದ 10 ನಿಮಿಷದೊಳಗೆ ಈ ರೈಸ್ ರೆಡಿ ಆಕೈತಿ. ನೀವು ಮನೆಯೊಳಗೆ ಇದು ರಾತ್ರಿ ಉಳ್ದ ಅನ್ನದಿಂದನೂ ಮಾಡ್ಬೋದು, ಇಲ್ಲ ಬಿಸಿ ಅನ್ನದಿಂದನೂ ಮಾಡ್ಬೋದು. ಈ ರೆಸಿಪಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ಈ ವಿಡಿಯೋ ನೋಡ್ರಿ. ಇದಕ್ಕೆ ನಾವು ಒಂದು ಕಟೋರಿ ಅಂದ್ರೆ ಒಂದು ಬುಟ್ಟಿ ತುಂಬ ಅನ್ನ ತೊಗೊಂಡಿವಿ. ಇದಕ್ಕೆ ಒಂದೆರಡು ಉಳ್ಳಾಗಡ್ಡಿ, ಕರಿಬೇವಿನ ಸೊಪ್ಪು, ಹಸಿ ಮೆಣಸಿನ್ಕಾಯಿ, ಒಂದೆರಡು ಟೊಮೆಟೊ, ಕೊತ್ತಂಬರಿ, ಆಮೇಲೆ 1 ಕಪ್ ಆಗುವಷ್ಟು ಹಸಿ ಬಟಾಣಿ ತೊಗೊಂಡೇವ್ರಿ. ಆಮೇಲೆ 1 ಕಪ್ ಆಗುವಷ್ಟು ಹುರಿದ ಶೇಂಗಾ ಕಾಳು ತೊಗೊಂಡೀವಿ. ಹುರಿದಿದ್ದರೂ ನಡಿತೈತಿ, ಹಸಿದಿದ್ದರೂ ನಡಿತೈತಿ. ಒಗ್ಗರಣೆಗೆ ಕಡ್ಲಿಬೇಳೆ ಇಷ್ಟಿತ್ತಂದ್ರೆ ಒಗ್ಗರಣೆ ಸ್ಟಾರ್ಟ್ ಮಾಡಿಬಿಡೋಣ್ರೆ. ಈಗ ಒಂದು ಕಡಾಯಿ ಇಟ್ಕೊಂಡೆ, ಕಡಾಯಿದೊಳಗೆ ಎಣ್ಣೆ ಹಾಕಿ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿವ್ರಿ ನಾವು. ಎಣ್ಣೆ ಸ್ವಲ್ಪ ಕಾದ ಕೂಡಲೇ ಅದಕ್ಕೆ ಶೇಂಗಾ ಕಾಳು ಮತ್ತೊಂದು ಸಲ ನಾವು ರೋಸ್ಟ್ ಮಾಡತ್ತೇವ್ರಿ. ಯಾಕಂದ್ರೆ ಇದು ಹುರಿದ ಶೇಂಗಾ ಕಾಳು ಎಣ್ಣೆ ಒಳಗೆ ರೋಸ್ಟ್ ಮಾಡಿತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಕ್ರಿಸ್ಪಿ ಆಕತ್ರಿ. ಈಗ ಕಡಲೆಬೇಳೆ ಹಾಕಿಬಿಟ್ರು ನೋಡ್ರಿ. ಕಡಲೆಬೇಳೆ ಹಾಕ್ರಿ. ಆಮೇಲೆ ನಿಮ್ಮ ಕಡೆ ಉದ್ದಿನ ಬೇಳೆ ಇತ್ತಂದ್ರೂ ಉದ್ದಿನ ಬೇಳೆ ಹಾಕ್ರಿ. ನಾವು ಉದ್ದಿನ ಬೇಳೆ ಇದಕ್ಕೆ ಹಾಕಿಲ್ಲ. ಇದಕ್ಕೆ ಈಗ ಜೀರಿಗೆ, ಆಮೇಲೆ ಸಾಸಿವೆ. ಜೀರಿಗೆ ಸಾಸಿವೆ ಎರಡು ಕಡ್ಲಿಬೇಳೆ ಶೇಂಗಾ ಕಾಳು ಹಾಕಿದ ನಂತರ ಹಾಕೋದ್ರಿ. ಮೊದಲು ಹಾಕಿರಂದ್ರೆ ಅವ ಹೊತ್ತಿ ಹುರ್ಕಡ್ಲಾಗ್ತಾವಂತಾರೆ ನಮ್ಮಲ್ಲಿ. ಈಗ ಅದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಹಸಿ ಮೆಣಸಿನ್ಕಾಯಿ ಒಂದೆರಡು ಕ್ರಾಸ್ ಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದು ನೋಡ್ರಿ. ಹಿಂಗೆ ಕ್ರಾಸ್ ಮೇಲೆ ಕಟ್ ಮಾಡಿರಂದ್ರೆ ನೋಡೋಕ್ಕೂ ಚಂದ ಅನಿಸ್ತಾವು, ತಿನ್ನಕ್ಕೂ ಭಾಳ ರುಚಿ ಕೊಡ್ತಾವು. ಈಗ ಉದ್ದುದ್ದ ಉಳ್ಳಾಗಡ್ಡಿ ಹೆರಿಚಿಟ್ಟಿದ್ದು ನೋಡ್ರಿ, ಆ ಉಳ್ಳಾಗಡ್ಡಿನೂ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿದ ಬಣ್ಣ ಸ್ವಲ್ಪ ಬದಲಾಗೋ ತನಕ ಇದನ್ನು ಚಲೋದಂಗೆ ಎಣ್ಣೆ ಒಳಗೆ ಹುರ್ಕೊಳ್ಳೋದ್ರಿ. ಬಂಗಾರದ ಬಣ್ಣ ಬರ್ಬೇಕ್ರಿ ಇದು. ಅಂದ್ರೆ ಉಳ್ಳಾಗಡ್ಡಿ ಮೆತ್ತಗಾಗ್ಬೇಕ್ರಿ. ಉಳ್ಳಾಗಡ್ಡಿ ಅರ್ಧಂಬರ್ಧ ಬೇಯ್ತಂದ್ರೆ ಕರ್ರಂ ಕುರ್ರಂ ಅಂತೈತಿ, ಅಷ್ಟು ರುಚಿ ಚಲೋ ಬರಂಗಿಲ್ಲ. ಅದರ ಸಲುವಾಗಿ ಉಳ್ಳಾಗಡ್ಡಿ ನಿಧಾನಕ್ಕೆ ಬಣ್ಣ ಬದಲಾಗೋ ತನಕ ಬೇಯಿಸೋದ್ರಿ. ಆಮೇಲೆ ಇನ್ನೂ ಒಂದು ಕೆಲವೊಂದು ಪದಾರ್ಥಗಳದಾವ, ಅವನ್ನೆಲ್ಲ ಇದಕ್ಕೆ ಸೇರಿಸಿಬಿಟ್ರೆ ನಮ್ಮ ಒಗ್ಗರಣೆ ಅನ್ನ, ಫ್ರೈಡ್ ರೈಸ್, ಈ ಟೊಮೆಟೊ ರೈಸ್ ಏನಂತೀವಲ್ಲ, ಇದು ಭಾಳ ಮಸ್ತ್ ಆಕತ್ರಿ. ಈಗ ಬಂತು ನೋಡ್ರಿ ಟೊಮೆಟೊ. ಟೊಮೆಟೊ ಉಳ್ಳಾಗಡ್ಡಿ ಅರ್ಧ ಬೆಂದ ನಂತರ ಹಾಕ್ರಿ. ಮೊದಲ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಎರಡೂ ಕೂಡಿ ಒಮ್ಮೆ ಹಾಕ್ಬೇಡ್ರಿ. ಯಾಕಂದ್ರೆ ಉಳ್ಳಾಗಡ್ಡಿ ಚಲೋದಂಗೆ ಬೇಯ್ಬೇಕಾದ್ರೆ ಟೊಮೆಟೊ ಬೇಕೇ ಬೇಕ್ರಿ. ಈಗ ಹಸಿ ಬಟಾಣಿ ಹಾಕಿದ್ ನೋಡ್ರಿ, ಗ್ರೀನ್ ಪೀಸ್ ಅಂತಾರಲ್ಲ, ಗ್ರೀನ್ ಪೀಸ್. ಗ್ರೀನ್ ಪೀಸ್ ಹಾಕ್ರಿ. ಗ್ರೀನ್ ಪೀಸ್ ಇಲ್ಲ ಅಂತಂದ್ರೆ ನಿಮ್ಮ ಮನೆಯೊಳಗೆ ಬಟಾಣಿ ಇರ್ತೈತಲ್ಲ, ಬಟಾಣಿ ನೆನ್ಯಾಕೆ ಹಾಕಿ ಆ ಮೆತ್ತಗಾದಂಥ ನೆನೆಸಿದ ಬಟಾಣಿ ಹಾಕಿರ್ನು ನಡೀತದ. ಹಿಂಗೆ ಬಟಾಣಿ ಹಾಕಿ ಕರೆಕ್ಟಾಗಿ ಇದನ್ನು ಮತ್ತೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಅರಿಶಿನ ಪುಡಿ ಕಲರ್ ಕೊಡ್ತೈತಿ. ಅಚ್ಚ ಖಾರದ ಪುಡಿ ಹಾಕಕತ್ತಿದ್ದೀವಿ 1 ಚಮಚೆ. ಒಂದು ಅರ್ಧ ಚಮಚೆ ಮಸಾಲೆ ಖಾರ ಹಾಕಕತ್ತಿದ್ದೀವಿ ರೀ. ಮಸಾಲೆ ಖಾರ ಹಾಕಿತಂದ್ರೆ ರುಚಿ ಭಾಳ ಚಲೋ ಕೊಡ್ತೈತಿ. ಈಗ ಒಂದು ಅರ್ಧ ಚಮಚೆ ಧನಿಯಾ ಪುಡಿ, ಅರ್ಧ ಚಮಚೆ ಜೀರಾ ಪುಡಿ. ಇಷ್ಟಾದ ನಂತರ ಇದಕ್ಕೆ ಇನ್ನೂ ಒಂದೆರಡು ಸಾಮಗ್ರಿ ಬರ್ತಾವೆ. ಈಗ ಅದಕ್ಕೆ ಉಪ್ಪು ಹಾಕಿದ್ ನೋಡ್ರಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿದ್ದು. ಉಪ್ಪಾದ ನಂತರ ಒಂದು ಚಿಟಿಕೆ ಸಕ್ಕರೆ ಹಾಕಕತ್ತಿದ, ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸಕ್ಕರೆ ಹಾಕಕತ್ತಿದ್ದೀವಿ. ನೀವು ಬೇಕಂದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡಿರಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು ಒಗ್ಗರಣೆ ಎಲ್ಲ ಚಲೋದಂಗೆ ಬೆರೆಸ್ಕೊಂಬಿಡೋದು ನೋಡ್ರಿ. ಹಿಂಗೆ ಬೆರೆಸಿದ್ರಂದ್ರೆ ಒಗ್ಗರಣೆ ಭಾಳ ಪರ್ಫೆಕ್ಟಾಗಿ ಬರ್ತೈತೆ ರೀ. ಈಗ ನೋಡ್ತಿರ್ಬೋದು ನೀವು, ಕಲರ್ ಎಷ್ಟು ಚಂದ ಬಂತು, ಉಳ್ಳಾಗಡ್ಡಿನೂ ಎಲ್ಲ ಮೆತ್ತಗಾಗ್ಯಾವ. ಈಗ ಇಷ್ಟು ಮಾಡಿ ನಾವು ಅನ್ನ ತೆಗೆದಿಟ್ಟುಕೊಂಡಿದ್ವಲ್ಲ, ಆ ಅನ್ನ ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಒಟ್ಟ ಗಂಟು ಬರ್ದಂಗೆ, ಅಂದ್ರೆ ಅನ್ನ ಕರೆಕ್ಟಾಗಿ ಬಿಡಿ ಬಿಡಿಯಾಗಿ ಬರ್ಬೇಕಾದ್ರೆ ಚಲೋದಂಗೆ ಇದನ್ನು ಒಡೆದ ಮಿಕ್ಸ್ ಮಾಡಿಬಿಡೋದ್ರಿ. ಈಗ ಅದಕ್ಕೆ ಮ್ಯಾಲೆ ಕೊತ್ತಂಬರಿ ಹಾಕಿ ಕೆಳಗಿಂದ ಮ್ಯಾಲೆ, ಮೇಲಿಂದ ಕೆಳಗೆ ಹಿಂಗೆ ಮಾಡಿ ಕರೆಕ್ಟಾಗಿ ಮಿಕ್ಸ್ ಮಾಡಿಬಿಡ್ತಂದ್ರೆ ಟೊಮೆಟೊ ಫ್ರೈಡ್ ರೈಸ್ ರೆಡಿ ಆಯ್ತು ನೋಡ್ರಿ. ಹಿಂಗೆ ನೀವು ಮಾಡ್ರಂದ್ರೆ ಮುಂಜಾನೆ ಬೆಳಗಿನ ತಿಂಡಿಗೂ ಮಾಡ್ಬೋದು, ಊಟಕ್ಕೂ ಮಾಡ್ಬೋದು. ಇದು ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕತ್ರಿ. ಈಗ ನೋಡ್ರಿ, ನಿಧಾನಕ್ಕೆ ಅದನ್ನು ಹೆಂಗೆಂಗೆ ಹೆಂಗೆಂಗೆ ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ ಹಿಂಗೆ ತಿರ್ಸ್ತೇವಲ್ಲ, ಕಲರ ಅಷ್ಟು ಚೇಂಜ್ ಆಕೋತನ ಹೊಂಟೈತದ. ಹಿಂಗೆ ಅಷ್ಟು ಅನ್ನ ಒಟ್ಟ ಬಿಳಿ ಬಿಳಿ ಕಾಣಬಾರ್ದ್ರಿ. ಆ ಟೈಪ್ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತಂದ್ರೆ ನಮ್ದು ರೈಸ್ ರೆಡಿ ಆಯ್ತು ರೀ. ಇದಕ್ಕೆ ಮ್ಯಾಲೆ ನಾವು ಕೊತ್ತಂಬರಿ ಸೊಪ್ಪು ಗಾರ್ನಿಷ್ ಮಾಡ್ರೆ ಇದು ಅನ್ನ ರೆಡಿ ಆಯ್ತು ರೀ. ಈಗ ನೋಡ್ರಿ, ಮೊದಲು ಹೆಂಗಿತ್ತು, ಈಗ ಹಿಂಗತ್ತು. ನೋಡಿದ್ರನ ಎಷ್ಟು ತಿನ್ಬೇಕಂತೇಳಿ ಅನಿಸ್ತೈತಿ, ಬಾಯಾಗ ನೀರು ಬರ್ತಾವ. ಹಿಂಗೆ ನೀವು ಮನೆಯವ್ರಿಗೆ ಮಾಡಿ ಕೊಡ್ರಿ, ಭಾಳ ಇಷ್ಟಪಟ್ಟು ತಿಂತಾರೆ. ಹೋಟೆಲ್, ದಾಬಾ, ರೆಸ್ಟೋರೆಂಟ್ಗೆ ಹೋಗಿ ಮಸಾಲೆ ಅನ್ನ, ಫ್ರೈಡ್ ರೈಸ್, ಟೊಮೆಟೊ ರೈಸ ತಿನ್ನೋದಕ್ಕಿಂತ ಮನೆಯೊಳಗನ ಕಡಿಮೆ ಖರ್ಚಿನೊಳಗೆ ಹಿಂಗೆ ಮಾಡಿಬಿಟ್ರೆ ಮನೆ ಮಂದಿ ಎಲ್ಲ ಖುಷಿ ಪಟ್ಟು ತಿಂತಾರೆ ರೀ. ಅದಕ್ಕೆ ಮನೆಯೊಳಗೆ ಈ ರೆಸಿಪಿ ನೋಡಿದ ಕೂಡಲೇ, ಈ ವಿಡಿಯೋ ನೋಡಿದ ಕೂಡಲೇ ನೀವು ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿರಿ. ಭಾಳ ರುಚಿಕಟ್ಟಾಗಿರ್ತೈತಿ, ಭಾಳ ಮಸ್ತಾಗಿರ್ತೈತಿ. ಇದನ್ನು ಮೊಸರು ಜೊತೆನೂ ನೀವು ಸವಿಬೋದು, ಇಲ್ಲ ಚಟ್ನಿ ಜೊತೆನೂ ಸವಿಬೋದು, ಆಮೇಲೆ ಟೊಮೆಟೊ ಸಾಸ್ ಜೊತೆನೂ ಸವಿಬೋದು. ಈಗ ನಾವು ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷಿ ಮಾಡೀವ್ರಿ. ಈಗ ಸರ್ವಿಂಗ್ ಬೌಲ್ ಒಳಗೆ ನಾವು ಸರ್ವ್ ಮಾಡ್ಕೊಂಡೇವು ನೋಡ್ರಿ. ಮ್ಯಾಲೆ ಒಂದು ನಾಲ್ಕು ಒಣ ಬಿಳಿ ಅನ್ನದ ಕಾಳು ಉದುರಿಸಿಬಿಟ್ಟವ್ರಿ. ಎಷ್ಟು ಚಂದ ಕಾಣ್ಸಕತೈತಿ ನೋಡ್ರಿ. ನೀವು ಹಿಂಗೆ ಗಾರ್ನಿಷಿಂಗ್ ಮಾಡಿರಂದ್ರೆ ಭಾಳ ಚಂದ ಕಾಣಿಸ್ತೈತಿ ರೀ, ನೋಡೋಕ್ಕೂ ಅಷ್ಟೇ ರುಚಿ ಇರ್ತೈತಿ. ಈಗ ನಾವು ಇದನ್ನು ರುಚಿ ನೋಡ್ತೀವಿ. ಈ ವಿಡಿಯೋ ನೋಡಿದ ಕೂಡಲೇ ನೀವು ಈ ರೆಸಿಪಿ ಮಾಡೋದ ಮರಿಬೇಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ತಪ್ಪನಿಲ್ದ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.